Audio Jungle. Audio Jungle.
ಖದೀಮರು ಖಾರದ ಪುಡಿ ಎರಚಿ ಪೆಟ್ರೋಲ್ ಬಂಕ್ ದರೋಡೆ. ಜುಲೈ ಹತ್ತು ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಖದೀಮರು ಪೆಟ್ರೋಲ್ ಬಂಕ್ ಸಿಬ್ಬಂದಿಗೆ ಖಾರದ ಪುಡಿ ಎರಚಿ ಹಲ್ಲೆ ಮಾಡಿ ನಗದು ದೋಚಿ ಪರಾರಿಯಾದ ಘಟನೆ ಗದಗ್ ನಗರದ ಬೆಟಗೇರಿಯ ಶರಣಬಸವೇಶ್ವರ ನಗರದಲ್ಲಿ ನಡೆದಿದೆ. ಶ್ರೀ ಸಾಯಿ ಪೆಟ್ರೋಲ್ ಬಂಕ್ನಲ್ಲಿ ಈ ಘಟನೆ ನಡೆದಿದೆ. ತಡರಾತ್ರಿ ಮೂರು ಜನ ದುಷ್ಕರ್ಮಿಗಳ ತಂಡವೊಂದು ಪೆಟ್ರೋಲ್ ಬಂಕಿಗೆ ಬಂದಿದೆ ಎನ್ನಲಾಗಿದೆ. ಬಂಕ್ ಸಿಬ್ಬಂದಿ ಫಕೀರೇಶ್ ಕೊಠಡಿಯೊಳಗೆ ಮಲಗಿದ್ದಾನೆ. ಕೊಠಡಿ ಗಾಜು ಒಡೆದು ಒಳಗೆ ನುಗ್ಗಿದ ದುಷ್ಕರ್ಮಿಗಳು ಸಿಬ್ಬಂದಿ ಫಕೀರೇಶ್ ಕಣ್ಣಿಗೆ ಖಾರದ ಪುಡಿ ಎರಚಿದ್ದಾರೆ. ನಂತರ ಅಲ್ಲಿರುವ ಕುರ್ಚಿ, ಟೇಬಲ್ನಿಂದ ಹಲ್ಲೆ ಮಾಡಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಬಂಕ್ನಲ್ಲಿದ್ದ ಡ್ರಾವರ್ ಒಡೆದಿದ್ದು, ಏನೂ ಸಿಗದ ಹಿನ್ನೆಲೆಯಲ್ಲಿ ಬಂಕ್ನಲ್ಲಿದ್ದ ಫಕೀರೇಶ್ನ ಹಣದ ಬ್ಯಾಗ್ ತೆಗೆದುಕೊಂಡು ಪರಾರಿಯಾಗಿದ್ದಾರೆ ಎಂದು ತಿಳಿದುಬಂದಿದೆ. ಬೆಟಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವರದಿ ನ್ಯೂಸ್ ಡೆಸ್ಕ್.
ಬರಕ್ಕೇನೈತೆ ಮತ್ತೆ ರಾತ್ರಿ ಎಲ್ಲ ಇಲ್ಲೇ ಅಡ್ಡಾಡೋದು.
ಒಬ್ಬನೇ ಇದ್ದೀನಿ ರೀ.
ನಾನು ಇಲ್ಲೇ ತನಿಖೆ ಬಂದಿದ್ದೀನಿ.
ಇರೋನು ಒಬ್ಬ ಸರ್. ಮತ್ತೆ ಹತ್ತ ಕಡೆ ಬಂದ್ರೆ ಇತ್ತ ಕಡೆ ಬಂಕ್ ಅದ ಆ ಉದ್ದೇಶಕ್ಕೆ ಬರಲಿಲ್ಲ.
ಆ ಉದ್ದೇಶ ಬರಲಿಲ್ಲ. ಬೆಳಗ್ಗೆ ಜಲ್ದಿ ಯಾರು
ಸ್ಟೇಷನ್ಗೆ
ಸೀದಾ ಇಲ್ಲಿ ಬಂದವನ ಸ್ಟೇಷನ್ಗೆ ಬಂದೀವಿ ರೀ.
ನಾಲ್ಕನೇ ಸ್ಟೇಷನ್. ನಿನ್ನೆ ರಾತ್ರಿ ಎರಡು ಗಂಟೆಗೆ ಕಳ್ಳರು ಬಂದಿದ್ರು ಸರ್. ನಿನ್ನೆ ರಾ ಪೆಟ್ರೋಲ್ ಬಂಕಿಂಗ್ ಕಲೆಕ್ಷನ್ ಅಷ್ಟು ಹೋದಾರ ರೀ. ನನ್ನ ಕ ನನ್ನ ಕೈಯಿಂದ ಮೂರು ಮಂದಿ ಕಳ್ಳರು ಬಂದಿದ್ದರು ರೀ. ಪೂರ್ತಿ ಫ್ರಂಟ್ ಗ್ಲಾಸ್ ಅಷ್ಟು ಒಡೆದು ನನ್ನ ಕೈಲೇ ನನ್ನ ಕಣ್ಣಾಗ ಖಾರ ಪುಡಿ ಗೊಜ್ಜಿ, ರ ನೀ ಕಲೆಕ್ಷನಿಂದ ರೊಕ್ಕ ಕೊಡ್ಲಿಕ್ಕಂದ್ರೆ ಕಲೆಕ್ಷನಿಂದ ರೊಕ್ಕ ಕೊಡ್ಲಿಕ್ಕಂದ್ರೆ ಪೂರ್ತಿ ನಿನ್ಗೆ ಸಾಯಿಸ್ತೀನಿ ಅಂತಂದು ಹೆದರಿಸಿ ನನ್ನ ಕಡೆದು ಅಷ್ಟು ರೊಕ್ಕ ಒಯ್ದಾರ ರೀ. ಟ್ರಿಜರಿ ಹೊಡೆದಾರ ರೀ, ಗ್ಲಾಸ್ ಹೊಡೆದಾರ ರೀ. ಮೂರು ಮಂದಿ ಬಂದು ನನ್ನ ಮ್ಯಾಗ ಟೇಬಲ್ ಕುರ್ಚಿ ಎಲ್ಲ ಎತ್ತಾಕಿ ಹೋಗ್ಯಾರ ಸರ್. ಮೂರು ಮಂದಿ ಹೋಗ್ಯಾರ. ಅದ ಮುಚ್ಚಿದ್ದೆ ಸರ್, ಮುಕ್ಕೊಂಡಿದ್ದೀನಿ ರೀ ನಾನು ರೀ. ಅವ್ರು ಬಂದು ಕದ ಒಡೆಯನಾದ ಪೂರ್ತಿ ಒಡೆದು ಬಿಡ್ತ್ರಿ. ಅದು ಏನು ತೊಂದು ಹೊಡೆದ್ರು ಗೊತ್ತಿಲ್ಲ ರೀ, ಪೂರ್ತಿ ಅದು ಪುಡಿ ಪುಡಿ ಆಗ್ಬಿಡ್ತ್ರಿ ಕದ ರೀ. ಆತು ಆಮೇಲೆ ಎಚ್ಚರ ಆತ್ರಿ ನಂಗೆ ರೀ. ಎಚ್ಚರಾಗನ ಅವ್ರು ಏನು ಮಾತಾಡಿಲ್ಲ ರೀ, ಸೀದಾ ಕಣ್ಣಿಗೆ ಖಾರಪುಡಿ ಉಗ್ಗಿದ್ರಿ ರೀ ಅವ್ರು. ಉಗ್ಗಿ ನಿನ್ನ ಕಡೆ ರೊಕ್ಕ ಎಷ್ಟು ಅದಾವ ಕೊಡು, ಇಲ್ಲಿಕಂದ್ರೆ ನಾನು ನಿನ್ಗೆ ಉಳ್ಸಲ್ಲ ಅಂತಂದು ಅಂದ್ರಿ ಅವ್ರು. ಅದು ಇಷ್ಟ ಅಂತ ಅನ್ಸಿಲ್ಲ ಸರ್. ಒಟ್ಟು ಒಂದು ನಾಲ್ಕು ತಾಸಿನ ಕಲೆಕ್ಷನ್ ಸರ್ ಅದು. ಏಳು ಗಂಟೆಲಿಂದ ಹತ್ತುವರೆ ಮಟ್ಟ ನೋಡ್ರಿ ಅಷ್ಟು ಕಲೆಕ್ಷನ್ ಆಗಿದ್ದು ರೊಕ್ಕ ಅಷ್ಟು ಅದ್ರಾಗ ಐತ್ರಿ ಅದು ರೀ ಸರ್. ಅವರು ಪೂರ್ತಿ ಭಾಷೆ ಕನ್ನಡ ಎಳೆದು ಎಳೆದು ಮಾತಾಡ್ತಿದ್ರು ರೀ ಅವ್ರು. ನಮ್ಗತೆ ಮಾತಾಡ್ತಿಲ್ಲ ರೀ, ಪೂರ್ತಿ ಮಾತು ಎಳೆದು ಮಾತಾಡ್ತಿದ್ರು ರೀ ಅವ್ರು.
ಪೂರ್ತಿ ಚೊಕ್ಕ ಆಚೆ ಕನ್ನಡನ ಮಾತಾಡ್ತಿದ್ರು. ರೊಕ್ಕ ಕಸ್ಕೊಂಡು ಹೋಗ್ಯಾರ ರೀ, ಮತ್ತೇನಿಲ್ಲ ಮಾಡಿಲ್ಲ ಸರ್. ಕಣ್ಣಿಗೆ ಖಾರ ಪುಡಿ ಉಗ್ಗ್ಯಾರ ರೀ. ನನ್ನ ಕಣ್ಣು ಕಂಡಿಲ್ಲ ರೀ ಅವ್ರಿಗೆ. ಇಂಥವ್ರು ಅಂತ ನಂಗೆ ಗುರ್ತ ಹಿಡಿಯೋದು ಆಗಲ್ಲ ಸರ್. ರೊಕ್ಕ ಕಸ್ಕೊಂಡು ಹೋಗ್ಯಾರ ರೀ, ಮತ್ತೆ ಏನಿಲ್ಲ ರೀ. ಇಲ್ಲಿ ಪೊಲೀಸ್ರಿಗೆ ಏನು ನನ್ನ ಫೋನು ಕಸ್ಕೊಂಡು ಹೋಗ್ಯಾರ ರೀ ಅವ್ರು. ಪೊಲೀಸ್ ಯಾರಿಗೂ ಫೋನ್ ಮಾಡಕ್ಕೆ ನನ್ನ ಕಡೆ ಫೋನ್ ಇದ್ದಿದ್ದಿಲ್ಲ ರೀ. ನಾಲ್ಕು ಗಂಟೆಗೆ ಏನೈತಿ, ಇಲ್ಲಿ ನಮ್ಮ ಪರಿಚಯದವ್ರು ಒಬ್ರು ಬಂದ್ರು ರೀ. ಪರಿಚಯದವ್ರು ಬಂದಾಗ ಮಾಲಕ್ರಿಗೆ ಫೋನ್ ಹಚ್ಚಿದ್ದೀನಿ ರೀ. ಮಾಲಕ್ರಿಗೆ ಫೋನ್ ಹಚ್ಚಿದೆ, ಮಾಲಕರು ರಿಸೀವ್ ಮಾಡಲಿಲ್ಲ. ಮ್ಯಾನೇಜರ್ಗೆ ಹಚ್ಚಿದ್ದೀನಿ ರೀ. ಆಮೇಲೆ ಈ ಕಟ್ಟ ಇವು ಆರೂವರೆ ಏಳು ಗಂಟೆ ಆಗಿತ್ತು ರೀ. ಅವಾಗ ಮಾಲಕರು ಬಂದ್ರು. ಬಂದಿಂದ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದ್ರು ರೀ ಅವ್ರು.
ಅಲ್ಲ, ಯಾರು ಯೂಸ್ ಮಾಡಿದ್ರೆ ಸಿಗ್ತಾರೆ. ಏ ಮಾಡಕ ಮನುಷ್ಯ ಆಸೆ ಭಾಳ ಕೆಟ್ಟ. ಹಿರೇಗೌಡ್ರ ಇವ್ರ ಇವ್ರ ಮನ್ಯಾಗ ಅದಾವ.
ಈ ಹಿಂದ್ ಬಿಲ್ಡಿಂಗ್ ಅಂದ್ರೆ ಲಾರಿದಲ್ಲ
ಹಾ, ಅವ್ರ ಮನ್ಯಾಗ ಐತಿ. ಸತೀಶ್.
ಇಲ್ಲ ರೀ, ಅದು ಟೈಮಿಂಗ್ ಎಷ್ಟು ಅಂತ ನನಗೂ ಗೊತ್ತಿಲ್ಲ ರೀ. ಎರಡೂವರೆ ನನಗೆ ಅನ್ಸಿದ ಮಟ್ಟಿಗೆ ಎರಡೂವರೆ ಆಗಿತ್ತು. ಮೂರು ಜನ. ಅವ್ರು ಅವ್ರು ಮೂರು ಜನ ಇದ್ರು, ನಾ ಒಬ್ಬ ಇದ್ದೀನಿ ರೀ.
ಮೂರು ಜನ. ಹ್ಞೂ. ನೀವು.
ಇಲ್ಲಿ ಜಿಗದಾರ ನೋಡ್ರಿ. ಅಂದ್ರ ಈ ಈ ಇವ್ರ ಮನೆ ಅಂತ ಕ್ಯಾಮ್ರಾ ಬರ್ಬೋದು ನನ್ನ ಪ್ರಕಾರ.
ಕ್ಯಾಮ್ರಾ ಐತ್ರಿ ಅಲ್ಲೇ?
ಇವ್ರ ಮನ್ಯಾಗ ಐತ್ರಿ, ಇವ್ರ ಮನ್ಯಾಗ ಐತಿ ಕ್ಯಾಮ್ರಾ.
ಬಂದು ನೋಡಿದ್ರ ತಡಿ ಅಂತ ಕ್ಯಾಮ್ರಾ ನೋಡಕ್ ಬಂದೆ, ಇಲ್ಲ ಸರ್, ಕ್ಯಾಮ್ರಾ ಬಂದ್ ಅದಾವ್ರಿ ಅಂತಂದು ಆತು.
ಶಾರ್ಟ್ ಆಗಿದ್ವು, ಶಾರ್ಟ್ ಆಗಿದ್ದು, ಜನರೇಟರ್ ಶಾರ್ಟ್ ಆಗಿತ್ತು, ಒಳಗಿಂದೆಲ್ಲ ಶಾರ್ಟ್ ಆಗಿಬಿಟ್ಟಿತ್ತು.
ಟೈಮಿಂಗ್ ಹ್ಞೂ
ಅವಾಗ ಕ್ಯಾಮ್ರಾ ಹೋಗಿದ್ವು, ಅವ್ ತಂದು ರಿಪೇರಿ ಮಾಡ್ಸಿದ್ವಿ.
ಟೈಮಿಂಗ್.
ಅವು ಹತ್ತದವ್ರು ಹತ್ತವ್ರು
ಎರಡು ಇಪ್ಪತ್ತೇಳು ಎಕ್ಸಾಕ್ಟ್ ಟೈಮಿಂಗ್.
ಇದು ಚಾಲೂ ಐತೆ.
ಆನಂದ, ಆಯ್ತು, ಮೈಕ್.
ಆ ಚಾಲೂ ಐತನ್ರಿ? ಯಾ ಚಾಲೂ ಐತನ ಕ್ಯಾಮ್ರಾ? ಕಡೆ ಕಡೆ.
ಅದು ಒಂದ ಚಲೋ ಐತ್ರಿ, ಈ ಫ್ರಂಟ್ ಇತ್ತ ಆಗಿತ್ತ.
ಆ ಮೈಕ್ ಕೊಡ ಆನಂದ. ಟಿಜರ್ ಮ್ಯಾಗ ಮೈಕ್ ಐತೆ, ಅನೌನ್ಸ್ಮೆಂಟ್. ಇಲ್ಲ ಇಲ್ಲ ನಾವು.
ಡೋರ್ ಇರ್ತದೆ ರೀ ಗ್ಲಾಸಿಂದ ರೀ. ಆ ಗ್ಲಾಸ್ ಹೊಡೆದು ನಂಗೆ ಕಣ್ಣಿಗೆ ಖಾರ ಪುಡಿ ಹಾಕಿ ರೊಕ್ಕ ಅಷ್ಟು ಕಲೆಕ್ಷನ್ ರೊಕ್ಕ ಮಾಲಕರು ಬಂದು.
ಮೂರು ಗಂಟೆಗೆ ಬರೋಣ ಅಣ್ಣ, ಮೂರು ಗಂಟೆಗೆ ಎದ್ದು ಅಡ್ಡಾಡತ್ತಾನವ ಬೇರೆ ಚೇಂಜ್.
ಬಂದಾರ ಎಲ್ಲಾರು. ಬಂದಾನ.